ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಕ್ರಾಂತಿಯವರು ಕ್ಷಮಿಸಬೇಕು, ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಭಾಳ ಕಷ್ಟಪಟ್ಕೊಂಡು ಮಾಡ್ತಾ ಇದ್ದೀನಿ. ವಿಪರೀತ ಕೆಮ್ಮು, ಶುಗರ್ ಅಲ್ವಾ, ಬೇಗ ಹೋಗಲ್ಲ. ಬನ್ನಿ ಹಾಗಾದರೆ ಜಾತಕ ನೋಡೋಣ. ಕಿರಣ್ ಪುರುಷ, 10 ಆಗಸ್ಟ್ 1999, 1:20 ಬೆಳಗ್ಗೆ ಹಾಸನದಲ್ಲಿ ಜನನ. ಪುನರ್ವಸು ನಕ್ಷತ್ರ, ಕರ್ಕ ರಾಶಿ, ವೃಷಭ ಲಗ್ನದಲ್ಲಿ ಜನನ. ವೃಷಭ ಲಗ್ನದಲ್ಲಿ ಜನನ. ಟೈಮಿಂಗ್ ಕರೆಕ್ಟ್ ಇದೆಯಲ್ವಾ? ಸರಿ ಬನ್ನಿ. ಹಾಗಾದರೆ ಸಿದ್ಧಿಯೋಗದಲ್ಲಿ ಹುಟ್ಟಿದವರು. ಬನ್ನಿ ಹಾಗಾದರೆ ನೋಡೋಣ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಎಲ್ಲವನ್ನು ಒಂದೊಂದೇ ಭಾವವನ್ನು ತಿಳ್ಕೊಂಡು ಹೋಗೋಣ. ಇದು ನಿಮ್ಮ ಜಾತಕ ನೋಡಿ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ನೋಡಿ, ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ನಾವು ಯೌವನಾವಸ್ಥೆ ಅಂತ ಕರಿತೀವಿ, ಸಾರಿ ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ. ಇದನ್ನು ನಾವು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ರೆ 100ಕ್ಕೆ 100 ಫಲ ಕೊಡುತ್ತೆ. ಹೌದು. ಆದರೆ ಉಚ್ಚ ಮತ್ತು ನೀಚ ಹಾಗೂ ರಾಹು ಕೇತು ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ಹೌದು, ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ಬನ್ನಿ ಹಾಗಾದರೆ 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋನ ಆದರೆ ಅದೇ ರೀತಿ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50 ಅಂತ ಹೇಳ್ಬೋದು. ಹೌದು, 3 50-50 ಅಂತ ಹೇಳ್ಬೋದು.
ಬನ್ನಿ, ಹಾಗಾದರೆ ವೃಷಭ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಸೂರ್ಯ, ತಾತ್ಕಾಲಿಕ ಮಿತ್ರ ಚಂದ್ರ. ರಾಹು ಮತ್ತು ಕೇತು ಚೇಲಾಗಳಾದರೆ ಅತಿ ದೊಡ್ಡ ವಿರೋಧಿ ಕುಜ ಮತ್ತು ಗುರು. ಏನು ಮಾಡೋಕ್ಕಾಗಲ್ಲ ಸರ್, ಇಷ್ಟು ಜ್ವರದಲ್ಲೇ ಮಾಡಬೇಕು. ನೀಚ ಶನಿ, ವಕ್ರೀಯ ಶುಕ್ರ. ಯಾವುದೇ ರೀತಿ ಉಚ್ಚ ಗ್ರಹ ಆಗಲಿ ಅಸ್ತಂಗತ ಗ್ರಹ ಆಗಲಿ ಈ ಜಾತಕದಲ್ಲಿಲ್ಲ. ಒಂದು ನೀಚ ಗ್ರಹ ಇದೆ, ಇನ್ನು ವಕ್ರೀಯ ಇದೆ, ಶುಕ್ರ ಮತ್ತು ಶನಿ. ಬನ್ನಿ ಜಾತಕ ನೋಡೋಣ. ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ಸ್ವಂತ ಮನೆಯಲ್ಲಿ ಚಂದ್ರ ಇದ್ದಾನೆ, ಬುಧ ಇದ್ದಾನೆ, ಸೂರ್ಯ ಇದ್ದಾನೆ, ರಾಹು ಇದ್ದಾನೆ. ಇಲ್ಲಿ ರಾಹು ಒಳ್ಳೆಯವನಲ್ಲ ರೀ. ರಾಹು ಕರ್ಕದಲ್ಲಿ ಆಗಲಿ, ಸಿಂಹದಲ್ಲಿ ಆಗಲಿ, ಧನುದಲ್ಲಾಗಲಿ, ಮೀನದಲ್ಲಾಗಲಿ, ವೃಶ್ಚಿಕದಲ್ಲಾಗಲಿ, ಮೇಷದಲ್ಲಾಗಲಿ ಒಳ್ಳೆಯದಲ್ಲ. The most dangerous places. ಹೌದು ನೋಡಿ, ಇಲ್ಲಿ ಅವನು ನಿಮಗೆ ಗ್ರಹಣ ದೋಷ ಜನರೇಟ್ ಮಾಡಿದ್ದಾನೆ, ಆಮೇಲೆ ಜಡತ್ವ ದೋಷವನ್ನು ಜನರೇಟ್ ಮಾಡಿದ್ದಾನೆ. ಈ ಎರಡೂ ದೋಷಗಳು ಮೋಸ್ಟ್ ಡೇಂಜರಸ್ ದೋಷ. ಹೌದು, ಎರಡೂ ದೋಷಗಳು ಮೋಸ್ಟ್ ಡೇಂಜರಸ್ ದೋಷ. ಮೂರನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ಏನಾಗುತ್ತೆ, ಜಡತ್ವ ದೋಷ ಆದರೆ ಏನಾಗುತ್ತೆ ನೋಡಿ. ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಒಳ್ಳೆಯ ಸಂಬಂಧ ಉಳಿಯೋದಿಲ್ಲ, ಧೈರ್ಯಶಾಲಿಗಳಾಗುವುದಿಲ್ಲ, ಆಟಗಳಲ್ಲಿ ರುಚಿಯನ್ನು ತೋರಿಸುವುದಿಲ್ಲ, ಬಾಡಿಯಲ್ಲಿ ಅಷ್ಟು ಹೇಳ್ಕೊಳ್ಳುವಷ್ಟು ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಬಹಳ ಕಡಿಮೆ ಆಗುತ್ತೆ, ಹಾರ್ಡ್ ವರ್ಕರ್ ಅಲ್ಲ ನೀವು, ಕಾಂಪಿಟೇಷನ್ ಯಾವುದಕ್ಕೂ ಕಾಂಪಿಟೇಟರ್ ಅಲ್ಲ ನೀವು, ಬರವಣಿಗೆ ಹಾಗೂ ಸಾಹಿತ್ಯ ಕಲೆ ಇದರಲ್ಲಿ ಆಸಕ್ತಿ ಬರೋದಿಲ್ಲ, ಮಾತಿನಲ್ಲಿ ನೀವು ಅಷ್ಟು ಹಿಂದುಳಿತೀರಿ, ಯಾವಾಗ ಹೇಗೆ ಟ್ಯಾಲೆಂಟ್ ಪ್ರೆಸೆಂಟ್ ಮಾಡಬೇಕು ಅನ್ನೋದನ್ನು ಮರೀತೀರಿ, ಪ್ರಯತ್ನಶೀಲರಾಗುವುದಿಲ್ಲ, ಕೋರ್ಟು ಕಚೇರಿಯಲ್ಲಿ ಸೋಲನ್ನು ಅನುಭವಿಸ್ತೀರಿ, ತಿರುಗಾಟದಲ್ಲಿ ಲಾಭ ಆಗುವುದಿಲ್ಲ. ಗ್ರಹಣ ನೋಡಿ, ಮೂರನೇ ಭಾವದಲ್ಲಿ ಗ್ರಹಣ ಹಾಗೂ ಜಡತ್ವ ಆದರೆ, ಗ್ರಹಣ ದೋಷ ಆದರೆ ಮೂರನೇ ಭಾವದಲ್ಲಿ ಒಳ್ಳೆಯದೇ ಅಲ್ಲ. ಯಾವ ಕೆಲಸವೂ ಇನ್ ಟೈಮ್ ಆಗೋದಿಲ್ಲ, ಗುಡ್ಡಕ್ಕೆ ಮಣ್ಣು ಬರೋದು ಅಂತಾರಲ್ಲ ಇದೆ.
ವೇಸ್ಟ್ ಆಫ್ ಟೈಮ್ ಭಾಳ ಆಗುತ್ತೆ ನಿಮ್ದು. ಒಂದು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಟೈಮನ್ನು ತಗೊಳುತ್ತೆ, ವಿಪರೀತ ಟೈಮನ್ನು ತಗೊಳುತ್ತೆ. ಇನ್ ಟೈಮ್ ಯಾವುದಾಗೋದಿಲ್ಲ. ಅಸ್ಯೂಮ್ that ನೀವು ಹಾಸನಿಂದ ಬೆಂಗಳೂರು ಹೋಗ್ತಾ ಇದ್ದೀರಿ, ಅದಕ್ಕೆ ಹೋಗೋಕ್ಕೆ 2.5-3 ತಾಸು ಬೇಕು ಅಂತ ಅನ್ಕೊಳ್ಳಿ. ಬಟ್ ನೀವು 5 ತಾಸು ತಗೋತೀರಿ. ನೀವು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಬಸ್ಸೇ ಬರಲ್ಲ. ನೀವು ಹೋದ್ರೆ ಬಸ್ ಬಂದರೂ ಅಲ್ಲಿ ಜಾಗ ಸಿಗಲ್ಲ. ಈ ರೀತಿಯ ಅನಾನುಕೂಲಗಳನ್ನು ಸೃಷ್ಟಿಸುವುದೇ ಗ್ರಹಣ ದೋಷ. ಜಡತ್ವ ದೋಷ ವಿಪರೀತ ಸೋಮವಾರಿತನವನ್ನು ನಿಮಗೆ ಕೊಡ್ತಾನೆ. ಮಾಡಿದ್ರೆ ಅತ್ ಬಿಡು, ನೋಡಿದ್ರೆ ಅತ್ ಬಿಡು, ಮಾಡೋಣ ಬಿಡು, ಆಯ್ತು ಬಿಡು, ಈ ರೀತಿ ಭಾವನೆಗಳು ನಿಮ್ಮಲ್ಲಿ ಹುಟ್ಕೋತವೆ. ಜಡತ್ವ ದೋಷ ರೋಗಕ್ಕೆ ದಾರಿ ಮಾಡಿಕೊಡುತ್ತೆ. ಜಡತ್ವ ದೋಷ ರೋಗಕ್ಕೆ ದಾರಿ ಮಾಡಿಕೊಡುತ್ತೆ. ರೋಗದಿಂದ ಬಳಲ್ತೀರಿ. ಇವತ್ತಿಲ್ಲ ನಾಳೆ ಇದು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಚಂದ್ರನ್ ಬಿಟ್ಬಿಡಿ, ಚಂದ್ರ ಸ್ವಗ್ರಿಯಾಗಿದ್ದಾನೆ ಬಿಟ್ಟಾಕಿ. ಸೂರ್ಯ ಮತ್ತು ಬುಧ ಹಾಗೂ ರಾಹು ಮೂರು ಗ್ರಹಗಳ ಶಾಂತಿ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಿ ಕಿರಣ್ ಅವರೇ. 100% ತೊಂದರೆಗೀಡಾಗ್ತೀರಿ. ದಯವಿಟ್ಟು ತಾವು ಬಿಟ್ಟೇ ಬಿಟ್ಟು ಈ ಗ್ರಹಣ ದೋಷ, ಜಡತ್ವ ದೋಷವನ್ನು ನಿವಾರಣೆ ಮಾಡಿಕೊಳ್ಳೇಬೇಕು. ಮಾಡಿಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ, ಶುಕ್ರ ನಾಲ್ಕನೇ ಮನೆಯಲ್ಲಿದ್ದಾನೆ. ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ನೋಡಿ ಇಲ್ಲಿ ಇವನು 2 ಮತ್ತು 5ನೇ ಭಾವದ ಸ್ವಾಮಿ. ಇವನು ನಾಲ್ಕನೇ ಭಾವ ಕವರ್ ಆಗಿದೆ ಬಿಡಿ, ಮೂರನೇ ಭಾವನೂ ಕವರ್ ಆಗಿದೆ. ಇಲ್ಲಿ ಎರಡನೇ ಭಾವ ವ್ಯವಹಾರಗಳು ಸರಿಯಾಗಿ ನಡೆಯುವುದಿಲ್ಲ ನಿಮ್ಮದು. ಬಿಹೇವಿಯರಲ್ಲಿ ಸಿಕ್ಕಾಪಟ್ಟೆ ವ್ಯತ್ಯಾಸ ಕಾಣುತ್ತೆ. ಕೆಟ್ಟ ಹ್ಯಾಬಿಟ್ಸ್ ಕಲಿತರು ಆಶ್ಚರ್ಯ ಪಡುವಂಗಿಲ್ಲ. ನಡವಳಿಕೆಯಲ್ಲಿ ವ್ಯತ್ಯಾಸ ಕಾಣುತ್ತೆ. ದುಡ್ಡಿನ ಒಳಹರಿವು ಹೊರಹರಿವು ಅಷ್ಟು ಹೇಳ್ಕೊಳ್ಳುವಷ್ಟು ಸರಿಯಾಗಿ ನಡೆಯೋದಿಲ್ಲ. ಸಂಬಂಧಿಗಳ ಜೊತೆಗೆ ಸಂಬಂಧ ಸರಿಯಾಗಿ ಇಟ್ಟುಕೊಳ್ಳೋದಿಲ್ಲ ನೀವು. ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ. ಹಣವನ್ನು ಸೇವ್ ಮಾಡೋದಿಲ್ಲ. ಊಟದಲ್ಲಿ ತಕರಾರು ಇರುತ್ತೆ. ಪರಿವಾರದ ಸ್ಥಿತಿ ಬಹಳ ಕೆಳಮಟ್ಟಕ್ಕೆ ಇಳಿಯುತ್ತೆ. ಇನಿಷಿಯಲಿ ನೀವು ಸ್ಟಡೀಸು ಅಷ್ಟು ಹೇಳ್ಕೊಳ್ಳೋಷ್ಟು ಮಾಡುವುದಿಲ್ಲ. ಮಾತಿನಲ್ಲಿ ವಜನತ್ವ ಇರುವುದಿಲ್ಲ, ಮಾತಿನಲ್ಲಿ ಧಾಟಿ ಇರುವುದಿಲ್ಲ. ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನೋಡಿ, ಎಜುಕೇಶನ್ ಅಷ್ಟು ಹೇಳ್ಕೊಳ್ಳೋಷ್ಟು ನಿಮ್ದು ಆಗೋದಿಲ್ಲ. ದಾಂಪತ್ಯದ ವಿಚಾರದಲ್ಲಿ ತಕರಾರಾಗುತ್ತೆ. ಸೆಕ್ಷುವಲ್ ಲೈಫ್ ಬಹಳ ಕಷ್ಟ ಆಗುತ್ತೆ. ಹುಟ್ಟೋ ಮಕ್ಕಳು ಬುದ್ಧಿವಂತರು ನೀತಿವಂತರು ಆಗೋದಿಲ್ಲ. ಸರಿಯಾದ ಟೈಮ್ನಲ್ಲಿ ನೀವು ಟ್ಯಾಲೆಂಟ್ ಅನ್ನು ಪ್ರೆಸೆಂಟ್ ಮಾಡುವುದಿಲ್ಲ. ಪಾಪ್ಯುಲಾರಿಟಿ ಬಹಳ ಕಡಿಮೆ ಆಗುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ಪ್ರೀತಿ ಪ್ರೇಮ ಸ್ವಲ್ಪ ಕಡಿಮೆ ಸಿಗುತ್ತೆ. ಕಷ್ಟ ಬಂದರೆ ಬಹಳ ಕಷ್ಟ ಬರುತ್ತೆ. ಸುಖ ಶಾಂತಿಯಿಂದ ಬದುಕಕ್ಕಾಗೋದಿಲ್ಲ. ಕಷ್ಟಗಳನ್ನ ಹೊಡೆದೋಡಿಸೋಕ್ಕಾಗೋದಿಲ್ಲ. ಸಾಧನೆಗೆ ದಾರಿ ಆಗುವುದಿಲ್ಲ. ಒಳ್ಳೆ ಗುಣಗಳು ಬೆಳೆಯುವುದಿಲ್ಲ.
ಪಬ್ಲಿಕ್ ಇಮೇಜ್ ಕೆಡಿಸ್ಕೋತೀರಿ. ಹಾಗಾಗಿ ದಯವಿಟ್ಟು ಇಲ್ಲಿ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ಬುಧ ಹಾಗೂ ಸೂರ್ಯ ಹಾಗೂ ರಾಹು ಈ ಮೂರು ಗ್ರಹಗಳ ಶಾಂತಿ ಆಗಲೇಬೇಕು ಸರ್. ಈ ಮೂರು ಗ್ರಹಗಳ ಶಾಂತಿ ಆಗಲಿಲ್ಲ ಅಂದರೆ 100% ನೀವು ತೊಂದರೆಗೀಡಾಗ್ತೀರಾ. ಹೌದು ನೋಡಿ, ಸೂರ್ಯ 4ನೇ ಭಾವದ ಸ್ವಾಮಿ, ನೋ ಪ್ರಾಬ್ಲಮ್, ಅಲ್ಲೇ ಶುಕ್ರ ಕವರ್ ಮಾಡಿದ್ದಾನೆ. 2 ಮತ್ತು 5ನೇ ಭಾವ ಕವರ್ ಆಗಿಲ್ಲ. ಇದರ ಕಷ್ಟಗಳನ್ನು ನೀವು ಅನುಭವಿಸಲೇಬೇಕಿಲ್ಲಿ. ನೋಡಿ, 3ನೇ ಭಾವದಲ್ಲಿ ಚಂದ್ರ ಇರೋದ್ರಿಂದ ವಸುಮತಿ ಯೋಗ ಆಗುತ್ತೆ ನಿಮಗೆ. ಇದೊಂಥರ ವಿಚಿತ್ರ ಯೋಗ, ಅಲ್ಟಿಮೇಟ್ ಯೋಗ, ಎಕ್ಸ್ಟ್ರಾರ್ಡಿನರಿ ಯೋಗ. 40 ಏಜ್ ಆದಮೇಲೆ ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಹಣ, ಒಳ್ಳೆ ದುಡ್ಡು, ಒಳ್ಳೆ ಯಶಸ್ಸನ್ನು ಕಾಣ್ತೀರಿ. ಮಕ್ಕಳಿಂದ ಸುಖವನ್ನು ಅನುಭವಿಸ್ತೀರಿ. ಮಕ್ಕಳು ಬುದ್ಧಿವಂತರಾಗಿರ್ತಾರೆ, ನೀತಿವಂತರಾಗಿರ್ತಾರೆ, ಸ್ಥಿತಿವಂತರಾಗ್ತಾರೆ. ಹೌದು, ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋರ್ಗು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. 40 ವರ್ಷ ಆದಮೇಲೆ, ಇಲ್ಲ 45 ವರ್ಷ ಆದಮೇಲೆ. ಅಲ್ಲಿವರೆಗೂ ಸಫರ್ ಆಗಲೇಬೇಕು ನೀವು, ಬೇರೆ ದಾರಿನೇ ಇಲ್ಲ. ನೋಡಿ, ಶುಕ್ರ, ನಾನು ಯಾವಾಗಲೂ ಹೇಳ್ತೀನಿ, ಶುಕ್ರ 4ನೇ ಮನೆಯಲ್ಲಿ ಬರೋದು ಬಹಳ ಶ್ರೇಷ್ಠ. ಹೌದು, 7ನೇ ಮನೆಯಲ್ಲಿ ಬರೋದು ಶ್ರೇಷ್ಠ, 12ನೇ ಮನೆಯಲ್ಲಿ ಬರೋದು ಶ್ರೇಷ್ಠ. ನೋಡಿ, 4ನೇ ಮನೆಯಲ್ಲಿ ಶುಕ್ರ ಬಂದರೆ ಇಡೀ ಮನೆಗೆ ಒಳ್ಳೆಯದು. 7ನೇ ಮನೆಗೆ ಶುಕ್ರ ಬಂದರೆ ದಾಂಪತ್ಯಕ್ಕೆ ವಿಪರೀತ ಒಳ್ಳೆಯದು. 12ನೇ ಮನೆಯಲ್ಲಿ ಏನಾದರೂ ಶುಕ್ರ ಬಂದರೆ ಜಾತಕದವನಿಗೆ ಹುಟ್ಟಿನಿಂದ ಹಿಡ್ಕೊಂಡು ಕೊನೆಯವರೆಗೂ ಹಣ, ದುಡ್ಡು, ಯಶಸ್ಸು, ಸುಖ, ನೆಮ್ಮದಿ ಯಾವುದಕ್ಕೂ ಕಡಿಮೆ ಆಗೋದಿಲ್ಲ. ಬಹಳ ಲಕ್ಕಿ ರೀ 4ನೇ ಮನೆಯಲ್ಲಿ ಶುಕ್ರ ಬರೋದು ಬಹಳ ಲಕ್ಕಿ. ಹೌದು ನೋಡಿ, ಇಲ್ಲಿ 4 ಮತ್ತು 1ನೇ ಭಾವದ ಫಲವನ್ನು ಕೊಡ್ತಾನೆ, ಪ್ಲಸ್ ಕುಬೇರ ಯೋಗವನ್ನು ಜನರೇಟ್ ಮಾಡ್ತಾನೆ. 4 ಮತ್ತು 1ನೇ ಭಾವದ ಫಲವನ್ನು ಕೊಡುವುದಲ್ಲದೆ ಕುಬೇರ ಯೋಗವನ್ನು ಜನರೇಟ್ ಮಾಡ್ತಾನೆ. ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆಯ ಪ್ರಾಪರ್ಟಿಯನ್ನು ಅನುಭವಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ, ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡುವುದಲ್ಲದೆ ಮನೆ, ಶಾಪು, ತೋಟ, ಹೊಲ ಇಂಥವನ್ನು ಖರೀದಿ ಮಾಡ್ತೀರಿ. ಬಹಳ ಜವಾಬ್ದಾರಿ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ.
ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ. ಮೆಂಟಲಿ ಹಾಗೂ ಫಿಸಿಕಲಿ ವಿಪರೀತ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಂತೀರಿ, ಗ್ರಾಸ್ಪಿಂಗ್ ಪವರ್ ಹೈ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ನೋಡಿ, ಯಾರ ಜಾತಕದಲ್ಲಿ ಕುಬೇರ ಯೋಗ ಇರುತ್ತೋ ಅವರು ತಂದೆ ಇಲ್ಲ ತಾಯಿಯಿಂದ ಆಸ್ತಿಯನ್ನು ಪಡ್ಕೋತಾರೆ, ಇಲ್ಲ ತಾವು ಸ್ವಂತ ಗಳಿಸ್ತಾರೆ, ಇಲ್ಲ ಹೆಂಡತಿಯಿಂದ ತಗೋತಾರೆ, ಇಲ್ಲ ಮಕ್ಕಳಿಂದ ಪಡಿತಾರೆ. ಹೌದು, ನೆಮ್ಮದಿ, ಸುಖ, ಆಸ್ತಿ ಇವು ಕಟ್ಟಿಟ್ಟ ಬುತ್ತಿ ಕುಬೇರ ಯೋಗದಲ್ಲಿ. ಯಾರ ಜಾತಕದಲ್ಲಿ ಕುಬೇರ ಯೋಗ ಇರುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಬಹಳ ಸುಖದಿಂದಿರ್ತಾರೆ, ಬಹಳ ಒಳ್ಳೆಯ ಜೀವನ ನಡೆಸ್ತಾರೆ ಅಂತ ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು ನೋಡಿ, ಕುಜ ಆರನೇ ಮನೆಯಲ್ಲಿದ್ದಾನೆ. ಯಾರವನು? ವಿರೋಧಿ. ಶುಕ್ರ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ಇಲ್ಲಿ ವಿಪರೀತ ರಾಜಯೋಗವನ್ನು ಪಡ್ಕೊಂಡ. ಇವನು ಯಾರು? 7 ಮತ್ತು 12ನೇ ಭಾವದ ಸ್ವಾಮಿ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ವಿಪರೀತ ರಾಜಯೋಗದಲ್ಲಿ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ಹೆಂಡತಿಯ ಗುಣಗಳು ಬಹಳ ಇಷ್ಟ ಆಗ್ತವೆ ನಿಮಗೆ. ದಾಂಪತ್ಯದ ಆಯುಷ್ಯ ದೊಡ್ಡದಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನೂ ಕಡಿಮೆ ಇರೋದಿಲ್ಲ. ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡುವೆ ಒಂದಿನ ಕಷ್ಟ, ಒಂದಿನ ಸುಖ, ಹಾಗಿಲ್ಲ, ಒಂದೇ ಲೆವೆಲಲ್ಲಿ ಜೀವನ ಮಾಡ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದರೆ 100% ಕ್ಲಿಕ್ ಆಗ್ತೀರಿ, ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರು ಮಾಡ್ತೀರಿ. ಇದು 7ನೇ ಭಾವದ ಫಲ. 12ನೇ ಭಾವದ ಫಲ ಏನೂ ಇರೋಲ್ಲ ರೀ. ಹೌದು ನೋಡಿ, ವಿಪರೀತ ರಾಜಯೋಗ ಒಂದು ಎಕ್ಸ್ಟ್ರಾರ್ಡಿನರಿ ಯೋಗ, ಅಲ್ಟಿಮೇಟ್ ಯೋಗ, ಸೂಪರ್ ಯೋಗ, ಒಂದು ವಿಚಿತ್ರ ಯೋಗ ಇದು. ಅಸ್ಯೂಮ್ that 12 ವರ್ಷ ಒಂದು ದಶೆ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ, 3 1 3 4 4 ವರ್ಷ ವಿಪರೀತ ಕಷ್ಟವನ್ನು ಅನುಭವಿಸ್ತೀರಿ, 4 ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ, ಇನ್ನೊಂದು 4 ವರ್ಷ ಅನ್ಲಿಮಿಟೆಡ್ ಲಾಭ ಅನುಭವಿಸ್ತೀರಿ. ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ ಎಲ್ಲವನ್ನೂ ಈ 4 ವರ್ಷ ಕೊಟ್ಬಿಡುತ್ತೆ. ಹೌದು, ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ ಈ 4 ವರ್ಷ. ವಿಪರೀತ ರಾಜಯೋಗ ಬಹಳ ಪುಣ್ಯವಂತರಿಗೆ ಮಾತ್ರ ಬರುತ್ತೆ ಸರ್. ಹೌದು, ಜೀವನದಲ್ಲಿ ಪೂರ್ವಜನ್ಮದಲ್ಲಿ ಪುಣ್ಯ ಮಾಡಿರಬೇಕು. ಶನಿ ನೀಚಾಗಿ ವಿಪರೀತ ರಾಜಯೋಗದಲ್ಲಿ ಬಂದಿದ್ದಕ್ಕೆ ಕೇತು ಒಳ್ಳೆ ಫಲನ ಕೊಡ್ತಾನೆ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನೀವು ಬಹಳ ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು 9ನೇ ಭಾವದ ಫಲ. This is ultimate extraordinary, I am telling how. ಈ ಕೇತು ಇಲ್ಲಿ ಒಳ್ಳೆ ಫಲನ ಕೊಡ್ತಾನೆ, ಕಾರಣ ವಿಪರೀತ ರಾಜಯೋಗದಲ್ಲಿ ಬಂದಿದ್ದಾರೆ. ನೋಡಿ, ಎಲ್ಲಕ್ಕಿಂತ ವಿಚಿತ್ರ ಒಂದು ಸತ್ಯ, ಇವನು 8ನೇ ಮನೆ ಸ್ವಾಮಿ, ಇವನು 9 ಮತ್ತು 10ನೇ ಮನೆ ಸ್ವಾಮಿ, ವಿಪರೀತ ರಾಜಯೋಗದಲ್ಲಿ ಬಂದಿದ್ದಾನೆ ಇಬ್ರು. ಈ ಜಾತಕದಲ್ಲಿ 3 ವಿಪರೀತ ರಾಜಯೋಗಗಳಿದಾವೆ. ಆಲ್ರೆಡಿ ನಾವು 9ನೇ ಭಾವದ ಫಲವನ್ನು ಹೇಳ್ಬಿಟ್ಟೆ ನಿಮ್ಗೆ. ನೀವು ಮಾಡುವಂತ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಕೀರ್ತಿ, ಆರೋಗ್ಯ, ಯಶಸ್ಸನ್ನು ಕಾಣ್ತೀರಿ. ಇದು 10ನೇ ಭಾವದ ಫಲ. ನೋಡಿ, ಇವಂದು 16 ವರ್ಷ, ಇವಂದು 18 ವರ್ಷ, ಸೂಪರ್ ರೀ, ಇವಂದು 14 ವರ್ಷ. ನೋಡಿ, ಜೀವನ ಸಂಪೂರ್ಣವಾಗಿ ವಿಪರೀತ ರಾಜಯೋಗದಲ್ಲಿ ಕಳೆದ್ಬಿಡ್ತಾರೆ.
ಹೌದು, ಅಸ್ಯೂಮ್ that ನಾನು 15 ವರ್ಷ ತಗೋತೀನಿ, ಡಿವೈಡೆಡ್ ಬೈ 3, 3 1 3 5 5 ವರ್ಷ ವಿಪರೀತ ಕಷ್ಟ, 5 ವರ್ಷ ರಿಲ್ಯಾಕ್ಸೇಷನ್, ಇನ್ನು 5 ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ಮಟ್ಟಕ್ಕೆ ಲಾಭ ಅಂದರೆ ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಜೀವನ ಉದ್ದಕ್ಕೂ ಗಳಿಸಬೇಕಾದ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಯಶಸ್ಸು ಎಲ್ಲವನ್ನೂ ಈ 5 ವರ್ಷದಲ್ಲಿ ಕಂಡುಬಿಡ್ತೀವಿ. ನೋಡಿ, ಗುರು ವಿಪರೀತ ರಾಜಯೋಗ, ಶನಿ ವಿಪರೀತ ರಾಜಯೋಗ, ಕುಜ ವಿಪರೀತ ರಾಜಯೋಗ, ಕೇತು ಓಕೆ, ಇಲ್ಲಿ ಶುಕ್ರ ಓಕೆ, ಚಂದ್ರ ಓಕೆ. ಈ 3 ಗ್ರಹಗಳ ಶಾಂತಿ ನೀವು ಮಾಡಿಕೊಂಡಿದ್ದೆ ಕರೆ ಆದರೆ ನಿಮ್ಮ ಆರೋಗ್ಯ ಮತ್ತು ಕಷ್ಟಗಳು ಹೊಡೆದು ಹೋಗ್ಬಿಡುತ್ತೆ, ರಿಮೂವ್ ಫುಲ್ ಕ್ಲೀನ್ ಆಗುತ್ತೆ. ಹಾಂ, ಸೊ ಇಲ್ಲಿ ನೀವು ಮಾಡ್ಕೋಬೇಕಾಗಿದ್ದಿಷ್ಟೇ. ಬನ್ನಿ ಶನಿ ದೃಷ್ಟಿ ನೋಡೋಣ. ಶನಿ ಸೀದಾ ನಿಮ್ಮ ಎರಡನೇ ಭಾವ ನೋಡ್ತಾನೆ, ಅದಾದಮೇಲೆ ಸೀದಾ ನಿಮ್ಮ ಆರನೇ ಭಾವ ನೋಡ್ತಾನೆ, ಅದಾದಮೇಲೆ ಸೀದಾ ಒಂಬತ್ತನೇ ಭಾವ ನೋಡ್ತಾನೆ. ವಿದೇಶಿ ಯೋಗನೂ ಇದೆ ನಿಮಗೆ, ಆದರೆ ನೀವು ಹೋಗ್ತಿರೋ ಇಲ್ಲೋ ಗೊತ್ತಿಲ್ಲ. 12ರಲ್ಲಿ ಕಷ್ಟಗಳನ್ನ ರಿಮೂವ್ ಮಾಡ್ತಾನೆ, 2ರಲ್ಲಿ ನಿಮಗೆ ವ್ಯವಹಾರಗಳನ್ನ ನಡೆಸ್ಕೊಡ್ತಾನೆ, 6ರಲ್ಲಿ ಶತ್ರು ನಾಶ ಮಾಡ್ತಾನೆ, 9ರಲ್ಲಿ ಜೀವನ ಉದ್ದಕ್ಕೂ ನಿಮ್ಗೆ ಸಾಥ್ ಕೊಡ್ತಾನೆ ಶನಿ. ಅದೇ ಗುರು ನೋಡಿ ಸೀದಾ ಶುಕ್ರ ನೋಡ್ತಾನೆ, ಆಮೇಲೆ ಇದು ನೋಡ್ತಾನೆ, ಆಮೇಲೆ ತನ್ನ ಮನೆ ತಾನೇ ನೋಡ್ಕೊತಾನೆ. ಶತ್ರುಗಳು ನಾಶ. 4ರಲ್ಲಿ ಒಳ್ಳೆಯ ಪ್ರಾಪರ್ಟಿ, 12ರಲ್ಲಿ ವಿದೇಶಿ ಯೋಗ. ಅದೇ ಕುಜ ಸೀದಾ 9ನೇ ಭಾವ, ಅದಾದಮೇಲೆ ಸೀದಾ 12ನೇ ಭಾವ, ಅದಾದ್ಮೇಲೆ ನಿಮ್ಮನ್ನು. ಬಹಳ ಚೆನ್ನಾಗಿದೆ ರೀ ಈ ಜಾತಕ. ಆದರೆ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಸೂರ್ಯ, ಚಂದ್ರ ಹಾಗೂ ಸೂರ್ಯ, ಬುಧ ಹಾಗೂ ರಾಹು, ಈ 3 ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ ಸಾಕು, ಬೇರೆ ಏನು ಅವಶ್ಯಕತೆ ಇಲ್ಲ. How you will be successful in your whole. ನೋಡಿ ಬಾಬಾ ಬಾಬಾ, ಇಲ್ಲಿ 1 5 7 9 ನೋಡ್ಬೇಕು ನಾವು. 1ನೇ ಭಾವದ ಸ್ವಾಮಿ 2ನೇ ಭಾವದಲ್ಲಿ, 5ನೇ ಭಾವದ ಸ್ವಾಮಿ 4ನೇ ಭಾವದಲ್ಲಿ, 7ನೇ ಸ್ವಾಮಿ 12ರಲ್ಲಿ ವಿಪರೀತ ರಾಜಯೋಗ, 9ನೇ ಭಾವದ ಸ್ವಾಮಿ ಶನಿ 6ರಲ್ಲಿ ಅಡ್ಡಿಲ್ಲ, ಉಚ್ಚ ಸ್ಥಾನದಲ್ಲಿದ್ದಾನೆ. ದಾಂಪತ್ಯ ಬಹಳ ಚೆನ್ನಾಗಿ ಅನುಭವಿಸ್ತೀರ, ಅದರಲ್ಲಿ ಯಾವುದೇ ಸಂಶಯ ಬೇಡ.
ನನಗೆ ರೋಗ ಬರಲ್ಲ, ರೋಗ ಬಂದರೆ ಬೇಗ ಹೋಗಲ್ಲ. ಶುಕ್ರ ಮತ್ತು ಶನಿ ಏಳರಲ್ಲಿದ್ದಾರೆ. ದುಡ್ಡಿಗೆ ಏನು ಕಡಿಮೆ ಇಲ್ಲ, ದುಡ್ಡಿಗೆ ಯಾವುದೇ ಕಾರಣಕ್ಕೂ ಕಡಿಮೆ ಇಲ್ಲ, ಅರ್ನಿಂಗ್ಸಿಗೆ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿದ್ದೀರಾ ಈಗ ನೋಡೋಣ. ಬುಧ ದಶೆಯಲ್ಲಿದ್ದೀರಾ, ತೊಂದರೆಗೀಡಾಗಿದ್ದೀರಾ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಸೂರ್ಯ, ಬುಧ ಹಾಗೂ ರಾಹು ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಈ ಮೂರು ಗ್ರಹಗಳು ಶಾಂತಿ ಮಾಡಿಕೊಂಡ್ರೆ ಸಾಕು ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.